ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 22ರ ಮಾಡಲು ಒಂದು ಅಪ್ಪೆ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕಂದರೆ ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸು ಮತ್ತು ಗಾಡಿ ಓನರ್ ನಂಬರ್ ಸಿಗುತ್ತೆ ವೀಕ್ಷಕರೇ. ಅದಕ್ಕೂ ಮುನ್ನ ನೀವು ಯಾರಾದರೂ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ನೀವು ವೀಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರು ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ನಿಮ್ಮ ಗಾಡಿಗಳು ಆರಾಮಾಗಿ ಸೇಲ್ ಮಾಡ್ಕೊಬೋದು. ನಿಮ್ಮ ಗಾಡಿ ಸೇಲ್ಗಿತ್ತಂದರೆ ವೀಕ್ಷಕರೇ, ನಿಮ್ಮ ಗಾಡಿದು ಒಂದು 8 ಫೋಟೋ ಕ್ಲಿಯರಾಗಿ ತೆಗೆದುಬಿಟ್ಟು ಫ್ರಂಟು ಬ್ಯಾಕು ಇಂಟೀರಿಯರ್ ಎಲ್ಲ ಪೂರ್ತಿಯಾಗಿ ತೆಗೆದುಬಿಟ್ಟು ಒಂದು RC card ಫೋಟೋನ ತೆಗೆದುಬಿಟ್ಟು ಈಗ ಸ್ಕ್ರೀನ್ ಕಾಣಿಸ್ತಿರೋ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಇರುತ್ತೆ. ಮತ್ತು ಗಾಡಿ ಓನರ್ ನಂಬರ್ ಅನ್ಕೊಂಡು ಕನ್ಫ್ಯೂಸ್ ಮಾಡ್ಕೊಂಬೋಗ್ಬೇಡಿ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಇರುತ್ತೆ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಫೋಟೋಸ್ ಕಳಿಸಿದರೆ ಸಾಕು ವೀಕ್ಷಕರೇ. ಮತ್ತು ಸ್ವಲ್ಪ ಸಮಯದ ನಂತರ ನಾವೇ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತೊಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತೀವಿ ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತೊಗೊಳ್ತಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಅಪ್ಪೆ ಗಾಡಿದು ಡೀಟೇಲ್ಸ್ ನೋಡೋದಾರೆ ವೀಕ್ಷಕರೇ, ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸಿದ್ದಾರೆ. ಅದು ಏನೇನು ಹೇಳಿದ್ದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಈಗ ಸ್ಕ್ರೀನ್ ಮೇಲೆ ಸಹ ನಂಬರ್ ಬರ್ತಿರುತ್ತೆ, ಓನರ್ ನಂಬರ್ ಅಂತ. ಡೈರೆಕ್ಟಾಗಿ ನೀವು ಅವ್ರಿಗೂ ಸಹ ಕರೆ ಮಾಡ್ಬೋದು ವೀಕ್ಷಕರೇ.
ಅಪ್ಪೆ ಗಾಡಿ ಕಳಿಸಿದ್ರಲ್ಲ,
ಹಾಂ ರೀ.
ಸೇಲ್ಗಿದೆ ಅದು?
ಹಾಂ, ಸೇಲ್ಗಿದೆ ರೀ ಸರ್.
ಮಾಡಲೆಷ್ಟು?
2022 ರೀ.
22?
ಹಾಂ ರೀ.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ನಾವು ಒಬ್ಬರೇ ಒಂದೇ ಓನರ್ ಸರ್.
ಓಕೆ, ನೀವೊಬ್ಬರೇ ಸಿಂಗಲ್ ಹ್ಯಾಂಡ್?
ಹಾಂ ರೀ.
ಓಕೆ, ಎಷ್ಟು ಓಡಿದೆ ಗಾಡಿ?
ಗಾಡಿ ಈಗ ಒಂದು 2000 ಓಡೈತಿ.
ಬರೀ 2000?
ಹಾಂ.
ಹಾಂ ಹಾಂ. ಇದು FC insurance running ಇದೆಯಾ?
ಹಾಂ, ರನ್ನಿಂಗ್ ಇದೆ, ಎಲ್ಲ ರನ್ನಿಂಗ್ ಇದೆ.
ಇನ್ನು ಎಷ್ಟು ದಿನ ಇದಾವೆ?
ಈಗ ಇನ್ನೂ 2 ತಿಂಗಳು ಸರ್.
2 ತಿಂಗಳ?
ಹಾಂ.
ಈ ಎರಡೂ 2 ತಿಂಗಳಿದೆಯಾ?
ಹಾಂ.
ಓಕೆ, ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದಾವೆ?
ಟೈರು ಅವು ನೋಡ್ಬೇಕು ಸರ, ನಮಗೂ ಅಷ್ಟು ಮಾಹಿತಿ ಇಲ್ಲ.
ಹಾಂ ಹಾಂ, ಓಕೆ, ಇರಲಿ. ಗಾಡಿ ಮೇಲೆ ಏನಾದರೂ ಲೋನ್ ಇದೆಯಾ?
ಲೋನ್ ಇದೆ ಸರ, ಲೋನ್ ಇನ್ನೂ 1.5 ವರ್ಷ ಐತೆ ಸರ್ ಲೋನ್.
1.5 ವರ್ಷ.
ಹಾಂ.
ಎಷ್ಟು ಕಟ್ತಿದ್ದೀರಾ ತಿಂಗಳ EMI?
ತಿಂಗಳ 9,000 ಸರ್.
9,000?
ಹಾಂ ಸರ್.
ಇನ್ನು 1.5 ವರ್ಷ ಐತೆ.
ಹಾಂ ರೀ.
ಓಕೆ, ಈಗ ನೀವೇನು ಲೋನ್ ಕಂಟಿನ್ಯೂ ಕೊಡ್ತೀರಾ ಅಥವಾ ಫುಲ್ ಕ್ಯಾಶ್ ಈಗ?
ಲೋನ್ ಎಲ್ಲ ಕ್ಲೀನ್ ಮಾಡೇ ಕೊಡಿ ಸರ್.
ಕ್ಲಿಯರ್ ಮಾಡೇ ಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡೇ ಕೊಡಿ ಸರ್.
ಹ್ಞೂ ಹ್ಞೂ. ಯಾವ ಊರು ಗಾಡಿ ಇರೋದು?
ಇದು Gadag district sir.
Gadag district, ಯಾವ ಊರು?
ಇದು ಕೊರ್ಲಹಳ್ಳಿ ಸರ್.
ಎಷ್ಟು ದೂರ ಆಗುತ್ತೆ ಸರ್ ಅಲ್ಲಿಂದ?
ನಿಮ್ದು ಯಾವ ಸರ್?
ನಮ್ಮ ಚಿತ್ರದುರ್ಗ.
ಹಾಂ, ಇಲ್ಲಿ ಗದಗ್ಲಿದ್ದ 50 ಆಗುತ್ತೆ ಸರ್.
50?
ಹಾಂ.
ಹಾಂ, ಈಗ ಗಾಡಿಗೆ ರೇಟ್ ಏನು ಹೇಳ್ತೀರಾ ಮತ್ತೆ?
ಹಾಂ ಸರ್.
ಹಾಂ.
ಮೂರು ಮೂರು ಹೇಳ್ತೀವಿ ಸರ್.
3 ಲಕ್ಷ?
ಹಾಂ ಸರ್.
3 ಲಕ್ಷನಾ?
ಹಾಂ ಸರ್.
ಹೊಸ ಗಾಡಿ ರೇಟ್ ಎಷ್ಟಿದೆ?
ಎಷ್ಟೈತೆ ಸರ್?
ಹೇಳಿ ನೀವು.
ಹೌದ್ರಾ? ಕೇಳ್ತೀರಿ, ಮನೇಲಿ ಕೇಳ್ತೀವಿ, ಹೇಳ್ತೀವಿ.
ಅಲ್ಲ, ಇರಲಿ, ತೊಂದರೆ ಇಲ್ಲ.
ಹಾಂ ಹಾಂ.
ಈಗ ನೀವು 3 ಲಕ್ಷ ಅಂದ್ರಲ್ಲ, ಅದಕ್ಕೆ ಹೇಳಿದ್ದಷ್ಟೇ.
ಹಾಂ ಹಾಂ.
ಈಗ ಎಷ್ಟು ಫೈನಲ್ ಏನಂದ್ರೆ ಬಿಡ್ತೀರ ಹೇಳ್ರಿ?
ಫೈನಲ್ 2.70 ಸರ್.
ಹಾಂ.
2.70.
2.70?
ಹಾಂ ಸರ್.
ಹಾಂ ಹಾಂ, ಗಾಡಿ ಏನು ಪ್ರಾಬ್ಲಮ್ ಇಲ್ಲ?
ಏನು ಪ್ರಾಬ್ಲಮ್ ಇಲ್ಲ ಸರ್.
ಆರಾಮಾಗಿದೆ, ಚೆನ್ನಾಗಿ ಓಡ್ತಾ ಇದೆಯಾ?
ಹಾಂ, ಗಾಡಿ ಭಾಳ ಒಳ್ಳೆದು ಸರ್. ನಮ್ಮ ಮನೆಯಲ್ಲಿ ತರಕಾರಿ ಮಾಡಿದ್ವಿ ಸರ.
ಹಾಂ.
ಈಗ ತರಕಾರಿ ವ್ಯಾಪಾರ ಬಿಟ್ಟಿದ್ದೀವಿ. ಆಗ ಮನೆ ಗಾಡಿಯಲ್ಲಿ ಮನೆಗೆ ನಿಲ್ತು ಗಾಡಿ.
ಓಕೆ ಓಕೆ, ಇದು ಟಾಪ್ ಎಲ್ಲ ಕಟ್ಸಿರಾ?
ಹಾಂ, ಕಟ್ಸೀವಿ ಸರ್, ಹಾಕೀನಿ.
ಫುಲ್ ಸೆಟ್ ಇದೆಯಾ ಅದು?
ಹಾಂ, ಫುಲ್ ಸೆಟ್ ಸರ್.
ಸರಿ ಸರಿ, ಆಯ್ತು. ಇದೇ ನಂಬರಾ ಕಾಂಟ್ಯಾಕ್ಟ್ ನಂಬರು?
ಹಾಂ ಹಾಂ, ಇದೆ.